ಇದು ಶ್ರೀ ಆದಿಶಕ್ತಿ ಮಹೇಶ್ವರಮ್ಮ ದೇವಸ್ಥಾನ, ಮಂಗನಹಳ್ಳಿ.
600 ವರ್ಷಗಳ ಇತಿಹಾಸ ಹೊಂದಿರತಕ್ಕಂತ ದೇವಸ್ಥಾನ.
ಮಂಗನಹಳ್ಳಿ ಗ್ರಾಮ ದೇವತೆ ಆದಂತ ಮಹೇಶ್ವರಮ್ಮ.
ಪ್ರತಿ ವರ್ಷವೂ ಮಹೇಶ್ವರಮ್ಮ ದೇವಿ ಹುಡುಗರಿಂದ ನವರಾತ್ರಿ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಯಲಾಗುತ್ತಿದೆ.
ಕಾಲಕಾಲಕ್ಕೆ ಒಂದು ಪೂಜಾ ಕೈಂಕರ್ಯಗಳು ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ವರ್ಷ ಮಾರ್ಚ್ ಏಪ್ರಿಲ್ ಅಲ್ಲಿ ಉತ್ಸವ ನಡೀತಿದೆ. ಆವಾಗ ಊರಬ್ಬ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ. ನಮ್ಮ ಊರಿನ ಗ್ರಾಮಸ್ಥರ ಹುಡುಗರು, ಯುವಕರು ಎಲ್ಲ ಸೇರಿ ಈ ನವರಾತ್ರಿ ಉತ್ಸವವನ್ನ ಮಾಡ್ತಾ ಇದ್ದಾರೆ. ಸುಮಾರು ಒಂದ್ 5-6 ವರ್ಷಗಳಿಂದ ಈ ನವರಾತ್ರಿ ಉತ್ಸವವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ದೇವಸ್ಥಾನ ವಿಶೇಷ ಏನಂದ್ರೆ, ಯಾರು ಹರಕೆ ಹೊತ್ಕೊಂತಾರೋ ಅವ್ರಿಗೆಲ್ಲ ಎಷ್ಟೋ ಜನಗಳ ಸಾವಿರಾರು ಜನಗಳ ಇಚ್ಛೆಯಂತೆ ನೆರವೇರಿದೆ.
ಓಂ ಶ್ರೀ ಗಣಾಧಿಪತಯೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇದು ನಮ್ಮ ಮಂಗನಹಳ್ಳಿ ಗ್ರಾಮ. ನಮ್ಮ ಮಂಗನಹಳ್ಳಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸೂಲಿಕೆರೆ ಅಂಚೆಯಲ್ಲಿ ಕಂಡುಬರುತ್ತದೆ. ನಮ್ಮ ಮಹೇಶ್ವರಮ್ಮ ದೇವಿಯವರ ಇತಿಹಾಸ ಸುಮಾರು 300 ವರ್ಷಗಳಿಗೂ ಹಳೆಯದಾಗಿದೆ. ನಮ್ಮ ಮಹಾತಾಯಿಯ ಮಹಿಮೆಯನ್ನ ಕೇವಲ ಪದಗಳಲ್ಲಿ ನನ್ನಿಂದ ವರ್ಣಿಸಲು ಸಾಧ್ಯವಿಲ್ಲ. ಈ ತಾಯಿ ಕೃಪೆ ಹೇಗಿದೆಯಪ್ಪ ಅಂತಂದ್ರೆ, ಮೈಸೂರಿನಲ್ಲಿ ಹೇಗೆ ಚಾಮುಂಡೇಶ್ವರಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸ್ತಾಳೋ ಹಾಗೆ ನಮ್ಮ ಮಂಗನಹಳ್ಳಿಯ ಗ್ರಾಮದಲ್ಲಿರುವಂತ ಸಮಸ್ತರನ್ನೂ ಕೂಡ ನಮ್ಮ ದೇವಿ ಗ್ರಾಮದ ಅಧಿದೇವತೆಯಾಗಿ ನಮ್ಮೆಲ್ಲರನ್ನೂ ಕೂಡ ಸಲಹ್ತಾ ಇದ್ದಾಳೆ. ಹಾಗೆ ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ನಮ್ಮ ಊರಿನಲ್ಲಿ ವಿಶೇಷವಾಗಿ ನಮ್ಮ ಮಹೇಶ್ವರಮ್ಮ ದೇವಿಯ ವಾರ್ಷಿಕೋತ್ಸವ ನಡೆಯುತ್ತೆ. ಆ ಊರ ಹಬ್ಬದ ಸಂದರ್ಭದಲ್ಲಿ ತಾಯಿಯನ್ನ ವಿಜೃಂಭಣೆಯಿಂದ ಊರಿನ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಅದಾದ ನಂತರದಲ್ಲಿ ಪ್ರತಿ ಮನೆಯ ಬಳಿಗೆ ನಮ್ಮ ಮಹಾತಾಯಿನೇ ಬರ್ತಾಳೆ ಅಂತಂದ್ರೆ ಅದಕ್ಕೂ ಮಿಗಿಲಾದಂತ ಮಹದಾನಂದ ಏನಿದೆ. ಒಂದೆಡೆಗೆ ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ನಮ್ಮ ಮಹಾತಾಯಿಗೆ ವಿವಿಧ ರೀತಿಯ ಅಲಂಕಾರಗಳಿಂದ ದೇವಿಯನ್ನ ಆರಾಧಿಸಲಾಗುತ್ತೆ. ಅದ್ರ ಜೊತೆಗೆ ಪ್ರತಿನಿತ್ಯ ಮಹಾಮಂಗಳಾರತಿ ಸಂಜೆ 6 ಗಂಟೆಗೆ ನಡೆಯುತ್ತೆ. ಅದ್ರ ಜೊತೆಗೆ ದೇವಿಯನ್ನ ಲಲಿತಾ ಸಹಸ್ರನಾಮ, ಕನಕಧಾರಾ ಸ್ತೋತ್ರ, ದುರ್ಗಾ ಅಷ್ಟೋತ್ತರ, ಹಾಗೆ ದುರ್ಗಾ ಸಪ್ತಶತಿಯ ಪಠಣೆಯ ಮಾಡೋದ್ರ ಮೂಲಕ, ದೇವಿಯ ಹಾಡುಗಳನ್ನ ಹಾಡೋದ್ರ ಮೂಲಕ ಭಜನಾ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಲಾಗುತ್ತೆ. ಹೇಗೆ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಕೂಡ ಊರ ಹಬ್ಬವನ್ನು ನಡೆಸಲಾಗ್ತಿದೆ. ಅದ್ರ ಜೊತೆಗೆ ನವರಾತ್ರಿಯ ಈ ಒಂದು ಘತ ವೈಭವಕ್ಕೆ ಸಾಕ್ಷಿಗಳು ನಮ್ಮ ಕಾರಣೀಭೂತರು ಅಂತಂದ್ರೆ ನಮ್ಮ ಮಂಗನಹಳ್ಳಿಯ ಸಮಸ್ತ ಸುಪುತ್ರರು ಅಂತ, ನಮ್ಮ ಮಹೇಶ್ವರಮ್ಮ ದೇವಿಯ ಸುಪುತ್ರರು ಸುರೇಶಣ್ಣ ಅವರು, ಹಾಗೆ ನಟರಾಜ್ ಅವರು, ಹಾಗೆ ಕೀರ್ತಿರಾಜ್ ಅವರು, ಪುರುಷೋತ್ತಮ ಅವರು, ಸತೀಶ್ ಅವರು, ಪ್ರೇಮ್ ಕುಮಾರ್ ಅವರು, ಇವರೆಲ್ಲರೂ ಕೂಡ ನಮ್ಮೊಟ್ಟಿಗೆ ಇದ್ದಾರೆ ಅಂತಂದ್ರೆ ಈ ದೇವಿಯ ಆರಾಧನೆ ಇಷ್ಟು ಚೆನ್ನಾಗಿ ನಡೀತಾ ಇದೆ ಅನ್ನೋದಕ್ಕೆ ಇವರೆಲ್ಲರೂ ಕೂಡ ಒಂದು ಕಾರಣೀಭೂತರಾಗಿದ್ದಾರೆ ಅಂತ ಹೇಳ್ಕೊಳ್ಳೋದಿಕ್ಕೆ ನನಗಂತೂ ತುಂಬಾ ಹೆಮ್ಮೆ ಆಗಿದೆ. ಈ ದೇವಿಯ ಮಹಿಮೆಗೆ ಒಂದೆರಡು ಮಾತುಗಳು ಸಾಧ್ಯ ಇಲ್ಲ ಅಂತ ಹಾಗೆ ಹೇಳಿದೀನಿ. ಮದುವೆ ಆಗ್ಬೇಕಾಗಿರುವಂತ ಹೆಣ್ಮಕ್ಳಿಗೆ ನಮ್ಮ ಮಹಾತಾಯಿ ಕಂಕಣ ಭಾಗ್ಯವನ್ನ ಒದಗಿಸಿಕೊಟ್ಟಿದ್ದಾಳೆ. ಹಾಗೆ ಸಂತಾನ ಭಾಗ್ಯವನ್ನು ಕೂಡ ಕಲ್ಪಿಸಿ ಸಂತಾನ ಲಕ್ಷ್ಮಿಯಾಗಿ ಕೂಡ ಮೆರೆದಿದ್ದಾಳೆ. ಹಾಗೆ ಸಕಲ ಕಷ್ಟಗಳನ್ನು ನಿವಾರಣೆಯನ್ನ ಮಾಡಿ ನಮ್ಮೆಲ್ಲರನ್ನು ಎಷ್ಟು ತಾಯಿ ತರ ಸಲಹುತ್ತಾ ಇದ್ದಾಳೆ ಅಂತಂದ್ರೆ, ಪ್ರತಿನಿತ್ಯ ಹೇಗೆ ಇಡೀ ಭೂಮಂಡಲದಲ್ಲಿ ಭೂಮಿಯನ್ನ ಗುರುತ್ವಾಕರ್ಷಣಾ ಬಲದಿಂದ ನಮ್ಮೆಲ್ಲರನ್ನು ಹಿಡಿದಿಟ್ಟಿದೆಯೋ ನಮ್ಮ ಭೂತಾಯಿ, ಹಾಗೆ ನಮ್ಮ ಮಹೇಶ್ವರಮ್ಮ ತಾಯಿ ನಮ್ಮೆಲ್ಲರನ್ನು ಕೂಡ ಪ್ರತಿ ಕ್ಷಣ ಪ್ರತಿದಿನ ತನ್ನತ್ತ ಸೆಳಿಕೋತಾ ಇದ್ದಾಳೆ. ನಾವೆಲ್ಲರೂ ಇಷ್ಟು ಖುಷಿಯಿಂದ ಇದ್ದೀವಿ ಅನ್ನೋದಕ್ಕೆ ಕಾರಣನೇ ನಮ್ಮ ಮಹಾತಾಯಿ.
ಯಮ್ಮವರಿಗೆ ಶುಕ್ರವಾರ, ಮಂಗಳವಾರ ವಿಶೇಷ ಪೂಜೆಗಳಿರುತ್ತೆ. ಜೊತೆಗೆ ನವರಾತ್ರಿ ಪೂಜೆ ತುಂಬಾ ವಿಶೇಷವಾಗಿರುತ್ತೆ. ಆಷಾಢ ಮಾಸ ಮತ್ತೆ ಶ್ರಾವಣ ಮಾಸದೆಲ್ಲ ವಿಶೇಷ ಪೂಜೆಗಳಿರುತ್ತೆ ಅಮ್ಮವ್ರಿಗೆ. ಮತ್ತೆ ಊರಹಬ್ಬ ಎಲ್ಲ ತುಂಬಾ ತುಂಬಾ ಜೋರಾಗಿ ಮಾಡ್ತೀವಿ. ತಾಯಿಗೆ ವಿಶೇಷವಾಗಿ ಭಕ್ತಾದಿಗಳು ನಿಂಬೆಹಣ್ಣಿನ ದೀಪ ಮತ್ತೆ ಬೆಲ್ಲದ ದೀಪ ಮತ್ತೆ ಕುಂಬಳಕಾಯಿ ದೀಪ ಎಲ್ಲ ಹಚ್ತಾರೆ. ಆ ಸಂಕಲ್ಪಗಳನ್ನೆಲ್ಲ ಕೇಳ್ಕೊಂಡು ತಾಯಿಗೆ ಮಡ್ಲಕ್ಕಿ ಪೂಜೆ ಮಾಡಿಸಿ ಅವ್ರ ಕಷ್ಟಗಳನ್ನೆಲ್ಲ ಕೇಳ್ಕೊಳ್ಳೋದ್ರಿಂದ ಬೇಗ ಈಡೇರಿಸ್ತಾರೆ ತಾಯಿ.
ತಾಯಿಗೆ ವಿಶೇಷವಾಗಿ ನವರಾತ್ರಿ ಸಮಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಪ್ರತಿದಿನ ಕೂಡ ವಿಶೇಷ ಅಲಂಕಾರಗಳಿರುತ್ತೆ. ತಾಯಿಗೆ 9 ದಿವಸಗಳು ಕೂಡ ವಿಶೇಷ ಅಲಂಕಾರಗಳಿರುತ್ತೆ. ಆಷಾಢ ಮಾಸದಲ್ಲೂ ಅಷ್ಟೇನೆ 4 ವಾರಗಳು ಕೂಡ ವಿಶೇಷ ಅಲಂಕಾರಗಳಿರುತ್ತೆ. ಊರಿನವರೆಲ್ಲ ಸೇರಿ, ಎಸ್ಪೆಷಲಿ ಮಹೇಶ್ವರಮ್ಮ ಹುಡುಗರ ಟ್ರಸ್ಟ್ ಇದೆ. ಆ ಟ್ರಸ್ಟ್ ಮುಖಾಂತರ ಇರೋ ನಮ್ಮ ದೇವಸ್ಥಾನದ ಹುಡುಗರುಗಳೆಲ್ಲ ಪ್ರತಿ ಹಬ್ಬಗಳಿಗಾಗ್ಲಿ, ಹುಣ್ಣಿಮೆಗಾಗ್ಲಿ, ಪ್ರತಿಯೊಂದು ಹಬ್ಬಗಳಿಗೂ ತುಂಬಾ ನಿಂತ್ಕೊಂಡು ದೇವಸ್ಥಾನಕ್ಕೆ ಸಪೋರ್ಟ್ ಮಾಡ್ತಾರೆ.
ನಮಸ್ತೆ. ಮಂಗನಹಳ್ಳಿ ಗ್ರಾಮದ ಅಧಿದೇವತೆಯಾದ ಶ್ರೀ ಮಹೇಶ್ವರಮ್ಮ ದೇವಿಯು ಸುಮಾರು 300 ವರ್ಷಗಳ ಹಿಂದಿನ ಪುರಾತನ ಕಾಲ ದೇವಾಲಯವಾಗಿದ್ದು, ಈ ಮಂಗನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಮಂಗನಹಳ್ಳಿಯಲ್ಲಿ ಜಾತ್ರಾ ಮಹೋತ್ಸವವನ್ನು ಆಚರಿಸುವ ಆಚರಣೆಯಾಗಿ ಬಂದಿದೆ. ಹಾಗೂ ನವರಾತ್ರಿಯ ಸಂದರ್ಭದಲ್ಲಿ ಮಂಗನಹಳ್ಳಿ ಗ್ರಾಮದ ಅಧಿದೇವತೆಯಾದ ಮಹೇಶ್ವರಮ್ಮ ದೇವಿಯ ದೇವಸ್ಥಾನದಲ್ಲಿ ಮಹೇಶ್ವರಮ್ಮ ದೇವಿಯ ಸುಪುತ್ರರು ಅಂದರೆ ಮಹೇಶ್ವರಮ್ಮ ದೇವಿ ಹುಡುಗರಿಂದ ನವರಾತ್ರಿ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಯಲಾಗುತ್ತಿದೆ.
ಹಾಗೆ ನಮ್ಮ ಗ್ರಾಮದ ಸಮಸ್ತರೆಲ್ಲರಿಗೂ ಕೂಡ ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ದೇವಿ ನಮ್ಮೆಲ್ಲರನ್ನೂ ಕೂಡ ಹೀಗೆ ನೆಮ್ಮದಿಯಾಗಿಟ್ಟಿರ್ಲಿ.